ನೋಡಿ, 1ನೇ ನಂಬರು ಸೂರ್ಯ ಅದರ ಅಧಿಪತಿಯಾಗಿದ್ದಾನೆ. ಸೂರ್ಯ ಅಂದ್ರೆ ಈ 1ನೇ ನಂಬರ್ ಯಾರನ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂದ್ರೆ ರಾಜ ಮತ್ತೆ ತಂದೆ, ಮತ್ತೆ ತಂದೆಯ ಸಮಾನರು ಯಾರ್ಯಾರು ಇದ್ದಾರೆ, ತಂದೆ ತರ ಇರೋರು, ಅವರೆಲ್ಲರನ್ನ ರೆಪ್ರೆಸೆಂಟ್ ಮಾಡೋದು ನಂಬರ್ 1. ಸೊ 1ನೇ ನಂಬರ್ ರೂಲಿಂಗ್ ಆಗೋರು ಕೂಡ ಅಂತ ಒಂದು ಕ್ವಾಲಿಟಿ ಇಟ್ಕೊಂಡಿರ್ತಾರೆ. ಚಂದ್ರ ಅನ್ನೋದು ನಂಬರ್ 2. ಚಂದ್ರ ಎರಡನೇ ನಂಬರ್ನ ರೂಲ್ ಮಾಡ್ತಾನೆ. ಈ ಎರಡನೇ ನಂಬರ್ ಅಲ್ಲಿ ಇರೋರು ರಾಣಿ ತರ ಇರ್ಬೇಕು, ರಾಣಿ ತರ ಇರ್ತಾರೆ. ಒಂಥರ ತಾಯಿಯ ಕ್ವಾಲಿಟೀಸ್ ಅವ್ರ ಹತ್ರ ಇರುತ್ತೆ. ತಾಯಿಯ ಸಮಾನರು ಯಾರ್ಯಾರು ಇರುತ್ತೆ ಅವ್ರನ್ನೆಲ್ಲರನ್ನು ಎರಡನೇ ನಂಬರ್ ರೆಪ್ರೆಸೆಂಟ್ ಮಾಡುತ್ತೆ. ಚಿಕ್ಕಮ್ಮ, ದೊಡ್ಡಮ್ಮ, ಅತ್ತೆ ಯಾರೇ ಇರ್ಲಿ ಅವ್ರನ್ನೆಲ್ಲರನ್ನು ಎರಡನೇ ನಂಬರ್ ರೆಪ್ರೆಸೆಂಟ್ ಮಾಡುತ್ತೆ. ಮೂರನೇ ನಂಬರು ಗುರು, ರಾಜಗುರು, ಗುರು ಪರಂಪರೆ ಇರುವಂತಹ ಎಲ್ಲರನ್ನ ರೆಪ್ರೆಸೆಂಟ್ ಮಾಡುತ್ತೆ. ನಮ್ಮ ವೈಯಕ್ತಿಕ ಗುರು ಇರ್ಬೋದು, ನಮಗೇನೋ ಸ್ಕೂಲ್ ಟೀಚರ್ ಇರ್ಬೋದು, ಅವರಿಂದ ಹಿಡಿದು ದೊಡ್ಡ ಶಂಕರಾಚಾರ್ಯರ ತನಕ ಎಲ್ಲ ಗುರುಗಳನ್ನ ರೆಪ್ರೆಸೆಂಟ್ ಮಾಡೋದು ನಂಬರ್ 3. ನಾಲ್ಕನೇ ನಂಬರು ನಮ್ಮ ಹಿರಿಯರು, ನಮ್ಗಿಂತ ದೊಡ್ಡವರು ಯಾರಿರ್ತಾರೆ ಅವರು, ಮತ್ತೆ ನಮ್ಮ ಹಿಂದಿನವರು ಅಂದ್ರೆ ಪಿತೃಗಳು ಅಂತ ನಾವೇನ್ ಹೇಳ್ತೀವಿ, ಅಜ್ಜ, ಮುತ್ತಜ್ಜ, ಅವರ ಅಜ್ಜ ಯಾರಿರ್ತಾರೆ ಅವ್ರನ್ನೆಲ್ಲರೂ ರೆಪ್ರೆಸೆಂಟ್ ಮಾಡೋದು 4. ಐದನೇ ನಂಬರು ಬುಧ, ಬುಧ ಗ್ರಹದಿಂದ ಆಡಳಿತ ಆಗುತ್ತೆ. ಅದು ಒಂಥರ ರಾಜಕುಮಾರನ್ ತರ. ನಮ್ಗಿಂತ ಚಿಕ್ಕೋರು ಯಾರಿದ್ದಾರೆ ಅವರೆಲ್ಲರೂ ನಮ್ಗಿಂತ ಚಿಕ್ಕೋರನ್ನ, ಚಿಕ್ಕ ಮಕ್ಕಳನ್ನ ರೆಪ್ರೆಸೆಂಟ್ ಮಾಡುವಂತಹ ಒಂದು ಗ್ರಹ ಅದು ನಂಬರ್ 5. ಆರನೇ ನಂಬರ್ ಇದೆ ನೋಡಿ, ಅದು ಎಲ್ಲ ಸ್ತ್ರೀಯರು, ಎಲ್ಲ ಹೆಣ್ಣು ಮಕ್ಕಳನ್ನ ರೆಪ್ರೆಸೆಂಟ್ ಮಾಡುವಂತಹ ನಂಬರ್ ಅದು. ಹಾಗೇನೆ ಏಳನೇದು ಕೇತು, ಅದು ತುಂಬಾ ನಮ್ಮ ಆತ್ಮವನ್ನ ಒಂದು ಮಂತ್ರಿ ತರ ಅದು. ಅದು ಎಲ್ಲರಿಗೂ ಒಂದು ಏನು ಒಂದು ಸೊಲ್ಯೂಷನ್ ಕೊಡುವಂತಹ ಒಂದು ಸಂಖ್ಯೆ 7. ಅದು ನಮ್ಮ ಸ್ವಯಂ ಮತ್ತೆ ನಮ್ಮ ಆತ್ಮವನ್ನ ರೆಪ್ರೆಸೆಂಟ್ ಮಾಡುತ್ತೆ, ಅಂದ್ರೆ ನಮ್ಮನ್ನೇ ರೆಪ್ರೆಸೆಂಟ್ ಮಾಡುವಂತಹ ಒಂದು ಸಂಖ್ಯೆ 7. ಶನಿ ಅನ್ನೋದು ಒಂದು ನ್ಯಾಯಾಧೀಶ ಇದ್ದಂಗೆ. ಈ ದೈಹಿಕವಾಗಿ ಯಾರ್ಯಾರು ಶ್ರಮಪಟ್ಟು ಕೆಲಸ ಮಾಡಿರ್ತಾರಲ್ಲ ಅವ್ರನ್ನ ರೆಪ್ರೆಸೆಂಟ್ ಮಾಡುವಂಥದ್ದು 8. ಕಾರ್ಮಿಕರಾಗಿರ್ಬೋದು, ಕೂಲಿ ಮಾಡೋರಾಗಿರ್ಬೋದು, ಇವ್ರನ್ನೆಲ್ಲ ರೆಪ್ರೆಸೆಂಟ್ ಮಾಡುತ್ತೆ 8. ಈ ಮಂಗಳ ಅನ್ನೋದು 9ನೇ ನಂಬರ್ನ ರೆಪ್ರೆಸೆಂಟ್ ಮಾಡುತ್ತೆ. ಇದು ಈ ಸೇನಾಧಿಕಾರಿಗಳು ಅಂದ್ರೆ ಮಿಲಿಟರಿಯವರು, ಮತ್ತೆ ಸಹೋದರರು ಅಂದ್ರೆ ನಮ್ಮ ಅಣ್ಣಂದ್ರು ತಮ್ಮಂದ್ರು ಯಾರು ಇರ್ತಾರೆ ಅವರು, ನಮ್ಮ ಸ್ನೇಹಿತರಾಗ್ಲಿ, ನಮ್ಮ ಕೊಲೀಗ್ಸ್ ನಮ್ಮ ಆಫೀಸ್ಗಳಲ್ಲಾಗ್ಲಿ, ಇಲ್ಲ ನಮ್ಮ ಜೊತೆ ಕೆಲಸ ಮಾಡ್ತಿರೋರು, ನಮ್ಮ ಸಹೋದ್ಯೋಗಿಗಳು, ಇವರನ್ನ ರೆಪ್ರೆಸೆಂಟ್ ಮಾಡ್ತಾ ಹೋಗುತ್ತೆ ಈ ನಂಬರ್ಸ್. ಅಂದ್ರೆ ಇಲ್ಲಿರುವಂತ ಯಾವ ನಂಬರು ಕೆಟ್ಟ ನಂಬರ್ ಅಂತ ಇಲ್ಲ, ಯಾವ ನಂಬರು ಸೂಪರ್, ಬೇರೆ ನಂಬರ್ಕ್ಕಿಂತ ಈ ಒಂದೇ ನಂಬರ್ ಸೂಪರ್ ಅನ್ನೋದು ಯಾವ್ದಿಲ್ಲ. ಎಲ್ಲಾ ನಂಬರ್ಗಳು ಒಳ್ಳೇದು, ಅದು ಸರಿಯಾದ ರೀತಿಯಲ್ಲಿ ನಮಗೆ ಕೆಲಸ ಮಾಡಿದ್ರೆ. ಒಂದೇ ನಂಬರ್ ಜಾಸ್ತಿ ಆದ್ರೂ ಕಷ್ಟ ಆಗುತ್ತೆ, ಬೇರೆ ನಂಬರ್ಗಳು ಕಡಿಮೆ ಆದ್ರೂ ಕೂಡ ಕಷ್ಟ ಆಗುತ್ತೆ. ಸೊ ನಾವ್ ಏನ್ ನೋಡ್ಬೇಕು ಅಂದ್ರೆ, ಯಾಕೆ ಈ ನಂಬರ್ಗಳು ದುರ್ಬಲ ಆಗುತ್ತೆ? ಎಷ್ಟೋ ಜನ ಹೇಳಿದ್ರು ನನಗೇನೋ ಇದು ಮ್ಯಾಚ್ ಆಗ್ತಿಲ್ಲಪ್ಪ, ಯಾವ್ದೋ ನಿಮ್ ಪರ್ಸನಾಲಿಟಿ ಹಿಂಗಿದ್ಯಾ, ಇಲ್ಲ ನಾನು ಹಂಗಿಲ್ಲ ಅಂತ ಹೇಳ್ತಾರೆ. ಯಾಕೆಂದ್ರೆ ನೋಡಿ, ಇರೋದು 9 ನಂಬರ್ ಇರುತ್ತೆ, ರಾಜನಿಗೂ ಆ 9ರಲ್ಲಿ ಯಾವ್ದೋ ಒಂದು ನಂಬರ್ ಬರುತ್ತೆ. ಭಿಕ್ಷೆ ಬೇಡ್ತಾ ದಾರಿ ಮೇಲೆ ಮಲಗಿರೋನು, ಕಷ್ಟ ಪಟ್ಕೊಂಡು ರೋಗಿ, ಅವನಿಗೂ ಆ 9ರೊಳಗೆ ಒಂದ್ ನಂಬರ್ ಬರುತ್ತೆ. ಯಾಕೆ ಹಂಗಾಗತ್ತೆ? ಈಗ 9ನೇ ನಂಬರ್ ಅಲ್ಲಿ ಎಲ್ರು ಚೆನ್ನಾಗಿದ್ದಾರೆ ಅಂದ್ರೆ ಎಲ್ರು ಚೆನ್ನಾಗಿರ್ಲೇಬೇಕು. ಒಂದನೇ ನಂಬರ್ ಸೂಪರ್ ಅಂದ್ರೆ ಎಲ್ಲರೂ ಒಂದನೇ ನಂಬರ್ ಸೂಪರ್ ಇಲ್ಲ. ಎಲ್ಲಾ ನಂಬರ್ ಅವರು ಎಲ್ಲಾ ಕೆಲಸದಲ್ಲೂ ಇರ್ತಾರೆ, ಎಲ್ಲಾ ನಂಬರ್ ಅವರು ಕಷ್ಟದಲ್ಲೂ ಇರ್ತಾರೆ, ಎಲ್ಲಾ ನಂಬರ್ನಲ್ಲಿ ಒಬ್ಬೊಬ್ರು ಸುಖವಾಗೂ ಇರ್ತಾರೆ. ಯಾಕೆ ಸಂಖ್ಯೆಗಳು ದುರ್ಬಲ ಆಗತ್ತೆ ಮತ್ತೆ ಯಾಕೆ ದುರ್ಬಲ ಆಗದೆ ಇದ್ದಾಗ ಏನ್ ಮಾಡ್ಬೇಕು ಅಂತ ತಿಳ್ಕೊಳ್ಳೋಣ ಇವಾಗ. ನೋಡಿ, ತಂದೆಯನ್ನ ಯಾರಾದ್ರೂ ನಿರ್ಲಕ್ಷ್ಯ ಮಾಡಿದ್ರೆ, ಅವಮಾನ ಮಾಡಿದ್ರೆ, ನಿಕೃಷ್ಟವಾಗಿ ನೋಡಿದ್ರೆ, ತಂದೆ ಜೊತೆಗೆ ಜಗಳ ಮಾಡ್ಕೊಂಡ್ರೆ, ಬರೀ ತಂದೆ ಜೊತೆಗಲ್ಲ, ಈಗ ನಮ್ಮ ಹೆಣ್ಕೊಟ್ಟ ಮಾವ ಇರ್ಬೋದು, ಅಥವಾ ಗಂಡನ್ ತಂದೆ ಇರ್ಬೋದು, ನಮ್ಮ ಸೋದರ ಮಾವಂದ್ರು ಇರ್ಬೋದು, ಚಿಕ್ಕಪ್ಪ ದೊಡ್ಡಪ್ಪ ಇರ್ಬೋದು, ಅಂದ್ರೆ ತಂದೆಗೆ ಸಮಾನರಾಗಿರೋರ್ನ ಯಾರಾದ್ರೂ ನಾವು ಅತಿಯಾಗಿ ಅವಮಾನ ಮಾಡಿದ್ರೆ, ನಿರ್ಲಕ್ಷ್ಯ ಮಾಡಿದ್ರೆ, ನಿಕೃಷ್ಟವಾಗಿ ನೋಡಿದ್ರೆ ನಂಬರ್ 1 ಅನ್ನೋದು ದುರ್ಬಲ ಆಗುತ್ತೆ, ವೀಕ್ ಆಗ್ತಾ ಹೋಗುತ್ತೆ, ಒಂದರಲ್ಲಿರುವಂತ ಪವರ್ ಕಡಿಮೆ ಆಗುತ್ತೆ. ನೀವು ಒಂದೇ ನಂಬರ್ ಹುಟ್ಟಿದ್ರು ಕೂಡ ಅದು ಪವರ್ ಕಡಿಮೆ ಆಗುತ್ತೆ. ಅದಕ್ಕೆ ಒಂದೇ ನಂಬರ್ ಹುಟ್ಟಿದವ್ರು ಯಾವತ್ತು ನಾವು ಹೇಳ್ತೀವಿ, ತಂದೆಗೆ ನಮಸ್ಕಾರ ಮಾಡಿ, ತಂದೆ ಜೊತೆಗೆ ನೀವು ತುಂಬಾ ಚೆನ್ನಾಗಿರಿ, ಅವ್ರ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತೀವಿ. ಸೇಮ್ ಅದೇ ತರ ನಂಬರ್ 2 ಯಾರು ಇರ್ತಾರೆ ಅವರು, ನಂಬರ್ 2 ಅವ್ರು ಮಾತ್ರ ಅಲ್ಲ, ಎಲ್ಲರೂ ಕೂಡ ತಾಯಿಯನ್ನ ನಿರ್ಲಕ್ಷ್ಯ ಮಾಡಿದ್ರೆ, ಅವಮಾನ ಮಾಡಿದ್ರೆ, ನಿಕೃಷ್ಟವಾಗಿ ನೋಡಿದ್ರೆ, ಜಗಳ ಮಾಡ್ಕೊಂಡ್ರೆ ಎರಡನೇ ನಂಬರು ದುರ್ಬಲ ಆಗತ್ತೆ. ತಾಯಿ ಜೊತೆಗೆ ನೋಡಿ ತುಂಬಾ ಜನ ಅವ್ರನ್ನ ಕೇವಲವಾಗಿ ಮಾತಾಡ್ಸೋದು, ಅವ್ರನ್ನ ಒಂದು ತಾತ್ಸಾರ ಮಾಡೋದೆಲ್ಲ ಮಾಡ್ತಾರೆ. ಅಂತವ್ರಿಗೆ ಏನಾಗುತ್ತೆ, ನಂಬರ್ 2 ದುರ್ಬಲ ಆಗುತ್ತೆ. ಎರಡನೇ ನಂಬರ್ ಹುಟ್ಟಿದವ್ರಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ಎಲ್ಲಾ ನಂಬರು ಬೇಕು. ವಿಶೇಷ ಅಂದ್ರೆ ನಾವು ಡೇಟ್ ಆಫ್ ಬರ್ತ್ ಅನ್ನ ನೋಡಿದ್ರೆ ತುಂಬಾ ಕಡಿಮೆ ಜನಕ್ಕೆ ಎಲ್ಲಾ ನಂಬರ್ ಬರುತ್ತೆ, ಅತ್ಯಂತ ಅಪರೂಪದಲ್ಲಿ ಬರೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಾ ನಂಬರ್ಗಳು ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಬರೋದಿಲ್ಲ. ಆದ್ರೆ ಯಾರೋ ಒಂದು ಅದೃಷ್ಟಕ್ಕೆ ಯಾರೋ ಒಬ್ಬರಿಗೆ 1-2 ನಂಬರ್ ಕಮ್ಮಿ ಬಂದ್ರು ಮ್ಯಾಕ್ಸಿಮಮ್ ನಂಬರ್ ಬರುತ್ತೆ. ಕೆಲವರಿಗೆ ತುಂಬಾ ಕಡಿಮೆ ನಂಬರ್ ಬರುತ್ತೆ. ಆದ್ರೂ ಅವರಿಗೆ ಯಾವ ನಂಬರ್ ಇಲ್ಲ, ಮಿಸ್ಸಿಂಗ್ ನಂಬರ್ಸ್, ಅದ್ರ ಎನರ್ಜಿ ಬೇಕೇ ಆಗುತ್ತೆ. ಬೇಕಾದಾಗ ಏನ್ ಮಾಡ್ಬೇಕು? ಎರಡನೇ ನಂಬರ್ ಇಲ್ಲದೆ ಇದ್ದವ್ರು ಏನ್ ಮಾಡ್ಬೇಕು?